ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮ್ಮ Adda Warriors YouTube channel ಕಡೆಯಿಂದ ಸ್ವಾಗತ. ನಾವು ಇವತ್ತಿನ ದಿನ ಯಾವುದ್ರ ಬಗ್ಗೆ ವಿಡಿಯೋ ಮಾಡೋಣಪ್ಪ ಅಂದ್ರೆ ಒಂದು ಅಚ್ಚರಿಯ ಸಂಗತಿ ಬಗ್ಗೆ ವಿಡಿಯೋ ಮಾಡೋಣ. ಅದು ಯಾವುದಪ್ಪ ಅಂದ್ರೆ ನಿನ್ನೆ ದಿವಸ ಅಂದರೆ ಜೂನ್ ನಾಲ್ಕರಂದು ನಮ್ಮ ಭಾರತದ ಹದಿನೇಳನೇ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯ ಫಲಿತಾಂಶ ಹೊರಗೆ ಬಂದಿದೆ ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಭಾರತದಲ್ಲಿ ಯಾವುದೇ ಪಕ್ಷಗಳಿಗೂ ಅಂದರೆ ಯಾವುದೇ ಬಿ ಜೆ ಪಿ ಆಗಲಿ, ಕಾಂಗ್ರೆಸ್ ಆಗಲಿ, ಎನಿ ಒನ್ ಪಕ್ಷಗಳಿಗೂ ಯಾವುದೇ ಬಹುಮತ ದೊರಕಿಲ್ಲ. ಆದ ಕಾರಣ ಎಲ್ಲರೂ ಸಮ್ಮಿಶ್ರ ಮಾಡಿಕೊಂಡು ಆಡಳಿತವನ್ನು ನಡೆಸಬೇಕಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಹದಿನೇಳನೇ ಲೋಕಸಭೆ ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶದ ಬಗ್ಗೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿಯಾಗಿ ಫಲಿತಾಂಶ ಬಂದಿದೆ ಅಂತ ಇವತ್ತಿನ ವಿಡಿಯೋದಾಗ ತಿಳಿದುಕೊಳ್ಳೋಣ. ಇದರ ಜೊತೆಗೆ ಈ ನಮ್ಮ ಕರ್ನಾಟಕದೊಳಗೆ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳು ಕಂಡುಬರ್ತವೆ. ಇದರಲ್ಲಿ ಬಿ ಜೆ ಪಿ ಹದಿನೇಳು ಕ್ಷೇತ್ರದಲ್ಲಿ ಗೆದ್ದಿದ್ರೆ ನಮ್ಮ ಕಾಂಗ್ರೆಸ್ ಪಕ್ಷ ಒಂಬತ್ತು ಕ್ಷೇತ್ರದಲ್ಲಿ ಗೆದ್ದಿದೆ. ಇನ್ನು ನಮ್ಮ ಜೆ ಡಿ ಎಸ್ ಪಕ್ಷ ಎಷ್ಟು ಪಕ್ಷ ಎಷ್ಟು ಕ್ಷೇತ್ರದಲ್ಲಿ ಗೆದ್ದಿದೆಯಪ್ಪ ಅಂದ್ರೆ ಎರಡು ಕ್ಷೇತ್ರದಲ್ಲಿ ಗೆದ್ದಿದೆ. ಒಟ್ಟು ಇಪ್ಪತ್ತೆಂಟು ಕ್ಷೇತ್ರದ ಕೂಡ ಫಲಿತಾಂಶ ಹೊರಗೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕದಲ್ಲಿ ಅತ್ಯಧಿಕ ಅತಿ ಹೆಚ್ಚು ಅಂತರದಿಂದ ಅಂದರೆ ಅತಿ ಹೆಚ್ಚು ಅಂತರದಿಂದ ಗೆದ್ದ ಲೋಕಸಭಾ ಕ್ಷೇತ್ರಗಳು ಯಾವುವು ಮತ್ತು ಅವು ಎಷ್ಟು ಅಂತರದಿಂದ ಗೆದ್ದಿದಾವಂತ ಒಂದೊಂದಾಗಿ ಮಾಹಿತಿಯನ್ನು ನೋಡ್ಕೊತ ಹೋಗೋಣ. ಹಾಗಾದರೆ ಈ ವರ್ಷ ಅತಿ ಹೆಚ್ಚು ಅಂತರದಿಂದ ಗೆದ್ದ ಒಂದು ಮೊದಲನೇ ಲೋಕಸಭಾ ಕ್ಷೇತ್ರ ಯಾವುದಪ್ಪ ಅಂದ್ರೆ ನಮ್ಮ ಕರ್ನಾಟಕದೊಳಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಬೆಳಗಾವಿ ಲೋಕಸಭಾ ಕ್ಷೇತ್ರ ಈ ವರ್ಷ ಎಷ್ಟು ಅಂತರದಿಂದ ಗೆದ್ದಿದೆ ಅಂತ ನಾವು ನೋಡೋದಾಗಿದ್ರೆ ಐದು ಲಕ್ಷ ಮೂವತ್ತಾರು ಸಾವಿರದ ಏಳ್ನೂರ ತೊಂಬತ್ತಾರು ಅಂತರಗಳಿಂದ ಇದು ಗೆದ್ದಿದೆ ಸ್ನೇಹಿತರೆ. ಹಾಗಾದರೆ ಈ ಬೆಳಗಾವಿ ಲೋಕಸಭಾ ಕ್ಷೇತ್ರದಿಂದ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದವರು ಯಾರು ಮತ್ತು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದವರು ಯಾರು ಅಂತ ನೋಡೋದಾಗಿದ್ರೆ ಬಿ ಜೆ ಪಿಯಿಂದ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರು ಕಣಕ್ಕಿಳಿದಿರ್ತಾರೆ. ಹಾಗಾದರೆ ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಏಳು ಲಕ್ಷ ಹನ್ನೆರಡು ಸಾವಿರದ ಮುನ್ನೂರ ಎಪ್ಪತ್ತು ಮತಗಳನ್ನು ಇವ್ರು ಪಡಿತಾರೆ. ಇವ್ರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿದ್ರಪ್ಪ ಅಂದ್ರೆ ಪ್ರಸ್ತುತ ಮಹಿಳಾ ಮತ್ತು ಮಕ್ಕಳ ಸಚಿವ ಇರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರರಾದ ಮುರ್ನಾಳ್ ಹೆಬ್ಬಾಳ್ಕರ್ ಕಾಂಗ್ರೆಸ್ನಿಂದ ಇಲ್ಲಿ ಸ್ಪರ್ಧೆ ಮಾಡಿದ್ರು. ಹಾಗಾದರೆ ಇವ್ರು ಗಳಿಸಿದ ಮತಗಳೆಷ್ಟು? ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ಐದುನೂರ ಎಪ್ಪತ್ನಾಲ್ಕು ಮತಗಳನ್ನು ಇವ್ರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ರೆ ಐದು ಲಕ್ಷ ಮೂವತ್ತಾರು ಸಾವಿರದ ಏಳ್ನೂರ ತೊಂಬತ್ತಾರು ಮತಗಳ ಅಂತರದಿಂದ ಬಿ ಜೆ ಪಿ ಅಭ್ಯರ್ಥಿಯಾದ ಜಗದೀಶ್ ಶೆಟ್ಟರ್ ಅವರು ಜಯಭೇರಿ ಬಾರಿಸಿರ್ತಾರೆ. ಇದು ಕರ್ನಾಟಕದಲ್ಲೇ ಈ ವರ್ಷ ಹದಿನೇಳನೇ ಲೋಕಸಭೆ ಒಳಗೆ ಅತಿ ಹೆಚ್ಚು ಅಂತರದಿಂದ ಗೆದ್ದ ಒಂದು ಲೋಕಸಭಾ ಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಇನ್ನು ಎರಡನೇ ಅತಿ ಹೆಚ್ಚು ಅಂತರದಿಂದ ಗೆದ್ದ ಲೋಕಸಭಾ ಕ್ಷೇತ್ರ ಯಾವುದಪ್ಪ ಅಂದ್ರೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿದವರು ಯಾರು? ವಿಶ್ವೇಶ್ವರ ಹೆಗಡೆ ಕಾಗೇರಿ, ಮಾಜಿ ವಿಧಾನಸಭೆಯ ಸ್ಪೀಕರ್ ಆಗಿದ್ದರು ಇವರು. ಇವರು ಬಿ ಜೆ ಪಿಯಿಂದ ಸ್ಪರ್ಧೆ ಮಾಡಿರ್ತಾರೆ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಏಳು ಲಕ್ಷ ಎಂಬತ್ತೆರಡು ಸಾವಿರದ ನಾಲ್ಕುನೂರ ತೊಂಬತ್ತೈದು ಮತಗಳನ್ನು ಇವರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಯಾರು ಸ್ಪರ್ಧೆ ಮಾಡಿದ್ರು? ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ನಾಲ್ಕು ಲಕ್ಷ ನಲವತ್ತೈದು ಸಾವಿರದ ಅರವತ್ತೇಳು ಮತಗಳನ್ನು ಇವರು ಗಳಿಸಿದ್ದಾರೆ. ಹಾಗಾದರೆ ಇಲ್ಲಿ ಜೈಬೇರಿ ಆದವರು ಯಾರು?
ಬಿ ಜೆ ಪಿಯಿಂದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸುಮಾರು ಮೂರು ಲಕ್ಷ ಮೂವತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಮತಗಳ ಅಂತರದಿಂದ ಜಯಭೇರಿ ಬಾರಿಸಿರ್ತಾರೆ. ಇದು ಕರ್ನಾಟಕದಲ್ಲಿ ಅತಿ ಹೆಚ್ಚು ಅಂತರದಿಂದ ಗೆದ್ದ ಎರಡನೇ ಲೋಕಸಭಾ ಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಇನ್ನು ಮೂರನೇದಾಗಿ ಮಂಡ್ಯ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಯಾರು ಕಂದ ಕಣಕ್ಕಿಳಿದಿದ್ರಪ್ಪ ಅಂದ್ರೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವರು ಎನ್ ಡಿ ಎ ಮೈತ್ರಿಕೂಟದಿಂದ, ಅಂದರೆ ಎನ್ ಡಿ ಎ ಮೈತ್ರಿಕೂಟ ಬಿ ಜೆ ಪಿ ಪ್ಲಸ್ ಲೋ ಇದು ಜೆ ಡಿ ಎಸ್ ಮೈತ್ರಿಕೂಟದಿಂದ ಇವರು ಕಣಕ್ಕಿಳಿದಿರ್ತಾರೆ. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಏಳು ಲಕ್ಷ ಎಂಬತ್ತೊಂಬತ್ತು ಸಾವಿರದ ನಾಲ್ಕುನೂರ ಇಪ್ಪತ್ತೆಂಟು ಮತಗಳನ್ನು ಇವ್ರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಯಾರು ಇಲ್ಲಿ ಕಣಕ್ಕಿಳಿದಿದ್ರಪ್ಪ ಅಂದ್ರೆ ಕಾಂಗ್ರೆಸ್ಸಿಂದ ಸ್ಟಾರ್ ಚಂದ್ರ ಅವರು ಕಣಕ್ಕಿಳಿದಿರ್ತಾರೆ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಐದು ಲಕ್ಷ ಹದಿನೆಂಟು ಸಾವಿರದ ಒಂದುನೂರ ಇಪ್ಪತ್ತೊಂದು ಮತಗಳನ್ನು ಇವರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ದರೆ ಸುಮಾರು ಎರಡು ಲಕ್ಷ ಎಪ್ಪತ್ತೊಂದು ಸಾವಿರದ ಮುನ್ನೂರ ಏಳು ಮತಗಳ ಅಂತರದಿಂದ ಮಾಜಿ ಮುಖ್ಯಮಂತ್ರಿಗಳಾದ ಎಚ್ ಡಿ ಕುಮಾರಸ್ವಾಮಿ ಅವರು ಜಯಭೇರಿಯನ್ನು ಬಾರಿಸಿದ್ದಾರೆ. ಇಲ್ಲಿ ನಾಲ್ಕನೇ ಅಂತರದಿಂದ ಗೆದ್ದ ಒಂದು ಲೋಕಸಭಾ ಕ್ಷೇತ್ರ ಯಾವುದಪ್ಪ ಅಂದ್ರೆ ಕರ್ನಾಟಕದೊಳಗೆ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಇದು ಮೊದಲು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಸದಾನಂದ ಗೌಡರ ಒಂದು ಲೋಕಸಭಾ ಕ್ಷೇತ್ರ ಆಗಿತ್ತು. ಅವರಿಗೆ ಈ ಸಲ ಬೀಟ್ ಮಾಡಿ ಇಲ್ಲಿ ಶೋಭಾ ಕರಂದ್ಲಾಜೆ ಅವರು ನಿಲ್ಲಿಸಿರ್ತಾರೆ ಬಿ ಜೆ ಪಿಯಿಂದ. ಹಾಗಾದರೆ ಇಲ್ಲಿ ಬಿ ಜೆ ಪಿಯಿಂದ ಶೋಭಾ ಕರಂದ್ಲಾಜೆ ಅವರು ಪಡೆದ ಮತಗಳ ಸಂಖ್ಯೆ ಎಷ್ಟು? ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಮತಗಳನ್ನು ಇವರು ಪಡೆದಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿದಿದ್ರಿಲ್ಲೇ? Professor M V Rajeev Gowda ಅನ್ನೋರು ಕಣಕ್ಕಿಳಿದಿದ್ರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಏಳು ಲಕ್ಷ ನಾಲ್ಕು ಸಾವಿರದ ಎಂಬತ್ತೆಂಟು ಮತಗಳನ್ನು ಇವರು ಪಡೆದಿದ್ದಾರೆ. ಹಾಗಾದರೆ ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ರೆ ಎರಡು ಲಕ್ಷ ಅರವತ್ತಾರು ಸಾವಿರದ ಎಂಟುನೂರ ಮೂವತ್ತಾರು ಮತಗಳಿಂದ ಬಿ ಜೆ ಪಿಯ ಶೋಭಾ ಕರಂದ್ಲಾಜೆ ಅವರು ಜಯಭೇರಿಯನ್ನು ಬಾರಿಸಿರ್ತಾರೆ. ನೆಕ್ಸ್ಟ್ ಐದನೇ ಅತಿ ಹೆಚ್ಚು ಅಂತರದಿಂದ ಗೆದ್ದ ಒಂದು ಲೋಕಸಭಾ ಕ್ಷೇತ್ರ ಯಾವುದಪ್ಪ ಅಂದ್ರೆ ಸಲ ನಮ್ಮ ಕರ್ನಾಟಕದೊಳಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ನಮ್ಮ ಕರ್ನಾಟಕದೊಳಗೆ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಸುಮಾರು ಇಪ್ಪತ್ತೇಳು ಲಕ್ಷ ಮತದಾರನ ಹೊಂದಿದ ಒಂದು ಲೋಕಸಭಾ ಕ್ಷೇತ್ರ ಕೂಡ ಹೌದು ಇದು. ಹಾಗಾದರೆ ಇಲ್ಲಿ ಬಿ ಜೆ ಪಿಯಿಂದ ಯಾರು ಸ್ಪರ್ಧೆ ಮಾಡಿದ್ರು? ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸ್ಪರ್ಧೆ ಮಾಡಿರ್ತಾರೆ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಹತ್ತು ಲಕ್ಷ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಅರವತ್ತಾರು ಮತಗಳನ್ನ ಇವರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ಸಿಂದ ಯಾರು ಸ್ಪರ್ಧೆ ಮಾಡಿದರು? ಪ್ರಸ್ತುತ ಹಾಲಿ ಎಂ ಪಿ ಇರುವ ಡಿ ಕೆ ಸುರೇಶ್ ಅವರು ಕಾಂಗ್ರೆಸ್ಸಿಂದ ಸ್ಪರ್ಧೆ ಮಾಡಿದ್ರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಏಳು ಲಕ್ಷ ಎಪ್ಪತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೊ ಎಪ್ಪತ್ತೊಂಬತ್ತು ಮತಗಳನ್ನು ಇವರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ರೆ ಸುಮಾರು ಎರಡು ಲಕ್ಷ ಐವತ್ತ್ಮೂರು ಸಾವಿರದ ನಾಲ್ಕುನೂರ ಎಂಬತ್ತೇಳು ಮತಗಳ ಅಂತರದಿಂದ ಬಿ ಜೆ ಪಿಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಡಿ ಕೆ ಸುರೇಶ್ ಅವರನ್ನ ಸೋಲಿಸಿ ಜೈಬೇರಿ ಬಾರಿಸ್ತಾರೆ. ನೆಕ್ಸ್ಟ್ ಲೋಕಸಭಾ ಕ್ಷೇತ್ರ ನೋಡೋದಾಗಿದ್ರೆ ಸ್ನೇಹಿತರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ಪ್ರಸ್ತುತ ಹಾಲಿ ಎಂ ಪಿ ಇರುವ ಬಿ ವೈ ರಾಘವೇಂದ್ರ ಅವರು ಕಣಕ್ಕಿಳಿದಿದ್ರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಏಳು ಲಕ್ಷ ಎಪ್ಪತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತೊಂದು ಮತಗಳನ್ನು ಇವ್ರು ಗಳಿಸಿದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿದಿದ್ದಾರಪ್ಪ ಅಂದ್ರೆ ಗೀತಾ ಶಿವರಾಜ್ಕುಮಾರ್ ಅವರು ಕಣಕ್ಕಿಳಿದಾರೆ. ಬಂಗಾರಪ್ಪರು ಮಗಳು ಇಲ್ಲಿ ಕಣಕ್ಕಿಳಿದಿದ್ದಾರೆ. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಐದು ಲಕ್ಷ ಮೂವತ್ತೈದು ಸಾವಿರದ ಆರು ಮತಗಳನ್ನ ಇವ್ರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ರೆ ಸುಮಾರು ಎರಡು ಲಕ್ಷ ನಲವತ್ತ್ಮೂರು ಸಾವಿರದ ಏಳ್ನೂರ ಹದಿನೈದು ಮತಗಳ ಅಂತರದಿಂದ ಬಿ ವೈ ರಾಘವೇಂದ್ರ ಅವರು ಗೆದ್ದು ನಾಲ್ಕನೇ ಬಾರಿಗೆ ಸಂಸದರಾಗಿ ಇಲ್ಲಿ ಆಯ್ಕೆ ಆಗ್ತಾರೆ. ನೆಕ್ಸ್ಟು ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ಬಿ ಜೆ ಪಿ ಅಭ್ಯರ್ಥಿಯಾಗಿ ಯಾರು ಕಣಕ್ಕಿಳಿದಿದ್ರಪ್ಪ ಅಂದ್ರೆ ಇಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಕಣಕ್ಕಿಳಿದಿದ್ದಾರೆ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಏಳ್ನೂರ ನಲವತ್ತಾರು ಮತಗಳನ್ನು ಇವರು ಗಳಿಸಿದರು. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಇಲ್ಲಿ ಯಾರು ಕಣಕ್ಕಿಳಿದಿದ್ರಪ್ಪ ಅಂದ್ರೆ ಡಾಕ್ಟರ್ ಜಯಪ್ರಕಾಶ್ ಹೆಗಡೆ ಅವರು ಕಣಕ್ಕಿಳಿದಿದ್ರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ನಾಲ್ಕು ಲಕ್ಷ ಹದಿನೈದು ಸಾವಿರದ ಐವತ್ತೊಂದು ಮತಗಳನ್ನು ಇವರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ರೆ ಅಂದ್ರೆ ಸುಮಾರು ಎರಡು ಲಕ್ಷ ಹತ್ತೊಂಬತ್ತು ಸಾವಿರದ ಆರುನೂರ ತೊಂಬತ್ತೈದು ಮತಗಳ ಅಂತರದಿಂದ ಬಿ ಜೆ ಪಿಯ ಕೋಟಾ ಶ್ರೀನಿವಾಸ್ ಪೂಜಾರಿ ಜಯಭೇರಿಯನ್ನು ಬಾರಿಸಿದ್ದಾರೆ ಇಲ್ಲಿ. ನೆಕ್ಸ್ಟ್ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದಿಂದ ಯಾರು ಕಣಕ್ಕಿಳಿದಿದ್ದಾರೆ? ಪ್ರಸ್ತುತ ಹಾಲಿ ಎಂ ಪಿ ಇರುವ ತೇಜಸ್ವಿ ಸೂರ್ಯ ಅವರು ಇಲ್ಲಿ ಕಣಕ್ಕಿಳಿದಿದ್ರು. ಇವರಿಗೆ ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಮೂರು ಲಕ್ಷ ನಲವತ್ತಾರು ಸಾವಿರದ ನಾಲ್ಕುನೂರ ಇಪ್ಪತ್ತಾರು ಮತಗಳನ್ನು ಗಳಿಸಿದ್ದಾರೆ. ಇವರಿಗೆ ಪ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿದಿದ್ರು? ಪ್ರಸ್ತುತ ಸಾರಿಗೆ ಸಚಿವರು ಇರುವ ರಾಮಲಿಂಗಾರೆಡ್ಡಿ ಅವರ ಪುತ್ರಿಯಾದ ಸೌಮ್ಯ ರೆಡ್ಡಿ ಅವರು ಇಲ್ಲಿ ಕಣಕ್ಕಿಳಿದಿರ್ತಾರೆ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಒಂದು ಲಕ್ಷ ಅರವತ್ತೆಂಟು ಸಾವಿರದ ನಾಲ್ಕುನೂರ ನಲವತ್ತಾರು ಮತಗಳನ್ನು ಗಳಿಸಿದ್ದಾರೆ. ಗೆಲುವಿನ ಅಂತರ ನೋಡೋದಾಗಿದ್ದರೆ ಸುಮಾರು ಒಂದು ಲಕ್ಷ ಎಪ್ಪತ್ತೇಳು ಸಾವಿರದ ಒಂಬೈನೂರ ಎಂಬತ್ತು ಮತಗಳ ಅಂತರದಿಂದ ಬಿ ಜೆ ಪಿಯ ತೇಜಸ್ವಿ ಸೂರ್ಯ ಅವರು ಜಯಭೇರಿ ಬಾರಿಸಿ ಎರಡನೇ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿರ್ತಾರೆ ಇವರು. ನೆಕ್ಸ್ಟ್ ತುಮಕೂರು ಲೋಕಸಭಾ ಕ್ಷೇತ್ರ ಸ್ನೇಹಿತರೆ, ಇದು ಒಂದು ಅತ್ಯಂತ ಜಿದ್ದಾಜಿದ್ದಿಯ ಲೋಕಸಭಾ ಕ್ಷೇತ್ರ ಅಂತ ಕೂಡ ಹೇಳ್ಬೋದು ಇದೇ ವರ್ಷ. ಹಾಗಾದರೆ ಇಲ್ಲಿ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ನಮ್ಮ ವಿ ಸೋಮಣ್ಣ ಅವರು ಕಣಕ್ಕಿಳಿದಿರ್ತಾರೆ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಏಳು ಲಕ್ಷ ಹದಿನಾರು ಸಾವಿರದ ಏಳುನೂರ ಹದಿನಾಲ್ಕು ಮತಗಳನ್ನು ಇವರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ಸಿಂದ ಯಾರು ಕಣಕ್ಕಿಳಿದಿದ್ರು? ಎಸ್ ಪಿ ಮುದ್ದಹನುಮೇಗೌಡ ಅವರು ಕಣಕ್ಕಿಳಿದಿದ್ದಾರೆ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಐದು ಲಕ್ಷ ನಲವತ್ತೆರಡು ಸಾವಿರದ ನಾಲ್ಕುನೂರ ಅರವತ್ತೈದು ಮತಗಳನ್ನು ಗಳಿಸಿದ್ರು. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ರು ಸುಮಾರು ಒಂದು ಲಕ್ಷ ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ನಲವತ್ತೊಂಬತ್ತು ಮತಗಳ ಅಂತರದಿಂದ ಬಿ ಜೆ ಪಿಯ ವಿ ಸೋಮಣ್ಣ ಅವರು ಜಯಭೇರಿಯನ್ನು ಬಾರಿಸಿದ್ದಾರೆ. ನೆಕ್ಸ್ಟು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಿಂದ ಯಾರು ಕಣಕ್ಕಿಳಿದ್ರಪ್ಪ ಅಂದ್ರೆ ಬಿ ಜೆ ಪಿಯಿಂದ ಡಾಕ್ಟರ್ ಕೆ ಸುಧಾಕರ್ ಅವರು ಕಣಕ್ಕಿಳಿದಿದ್ರು, ಮಾಜಿ ಆರೋಗ್ಯ ಮಂತ್ರಿ ಇವರು. ಹಾಗಾದರೆ ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಎಂಟು ಲಕ್ಷ ಹತ್ತೊಂಬತ್ತು ಸಾವಿರದ ಐದುನೂರ ಎಂಬತ್ತೆಂಟು ಮತಗಳನ್ನು ಇವರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ರಕ್ಷಾರಾಮಯ್ಯ ಅವರು ಕಣಕ್ಕಿಳಿದಿದ್ರು.
ಇವ್ರು ಗಳಿಸಿದ ಮತಗಳ ಎಷ್ಟಪ್ಪ ಅಂದ್ರೆ ಐ ಆರು ಲಕ್ಷ ಐವತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ಮತಗಳನ್ನು ಇವ್ರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ದರೆ ಸುಮಾರು ಒಂದು ಲಕ್ಷ ಅರವತ್ತೆರಡು ಸಾವಿರದ ತೊಂಬತ್ತೊಂಬತ್ತು ಮತಗಳ ಅಂತರದಿಂದ ಬಿ ಜೆ ಪಿಯ ಡಾಕ್ಟರ್ ಕೆ ಸುಧಾಕರ್ ಅವರು ಜೈಬೆರೆಯನ್ನು ಬಾರಿಸಿದ್ದಾರೆ. ನೆಕ್ಸ್ಟು ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಈ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ ತೆಕ್ಕೆಗೆ ಈ ವರ್ಷ ಪಡೆದುಕೊಂಡಿದೆ. ಹಾಗಾದರೆ ಇಲ್ಲಿ ಕಾಂಗ್ರೆಸ್ನಿಂದ ಯಾರ ಕಣಕ್ಕಿಳಿದ್ರಪ್ಪ ಅಂದ್ರೆ ಸುನೀಲ್ ಬೋಸ್ ಅವರು ಕಣಕ್ಕಿಳಿದಿದ್ದಾರೆ. ಪ್ರಸ್ತುತ ಸಚಿವರವರ ಮಹದೇವಪ್ಪರವರ ಪುತ್ರ ಕೂಡ ಹೌದು ಇವರು, ಅವ್ರು ಕಣಕ್ಕಿಳಿದಿದ್ರು. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಎಂಟು ಸಾವಿರದ ಮುನ್ನೂರ ಐವತ್ತೆರಡು ಮತಗಳನ್ನು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಬಿ ಜೆ ಪಿಯಿಂದ ಎಸ್ ಬಾಲರಾಜ್ ಅವರು ಕಣಕ್ಕಿಳಿದಿದ್ರು. ಇವ್ರು ಗಳಿಸಿದ ಮತಗಳೆಷ್ಟು? ನಾಲ್ಕು ಲಕ್ಷ ಅರವತ್ತೆಂಟು ಸಾವಿರದ ಐದುನೂರ ಎರಡು ಮತಗಳನ್ನು ಇವ್ರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ದರೆ ಸುಮಾರು ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತು ಮತಗಳಿಂದ ಕಾಂಗ್ರೆಸ್ಸಿನ ಸುನೀಲ್ ಬೋಸ್ ಅವರು ಜಯಭೇರಿ ಬಾರಿಸಿದ್ದಾರೆ. ನೆಕ್ಸ್ಟು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಕಣಕ್ಕಿಳಿದಿದ್ರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಹದಿಮೂರು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಮತಗಳನ್ನು ಇವರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ನಮ್ಮ ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿದಿದ್ರು? ಪದ್ಮರಾಜನ್ ಅವ್ರು ಕಣಕ್ಕಿಳಿದಿರ್ತಾರ. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ನಾಲ್ಕು ಲಕ್ಷ ಎಪ್ಪತ್ತಾರು ಸಾವಿರದ ಮುನ್ನೂರ ಅರವತ್ತೈದು ಮತಗಳನ್ನು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ನಂತರ ನೋಡೋದಾಗಿದ್ರಪ್ಪ ಅಂದ್ರೆ ಒಂದು ಲಕ್ಷ ಮೂವತ್ತೇಳು ಸಾವಿರದ ಒಂದೂರ ಇಪ್ಪತ್ತ್ಮೂರು ಮತಗಳ ಅಂತರದಿಂದ ಬಿ ಜೆ ಪಿಯ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಜಯಭೇರಿಯನ್ನು ಬಾರಿಸಿರ್ತಾರೆ. ನೆಕ್ಸ್ಟ್ ಲೋಕಸಭಾ ಕ್ಷೇತ್ರ ಯಾವುದು ಸ್ನೇಹಿತರೆ? ಬೀದರ್ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಈ ಲೋಕಸಭಾ ಕ್ಷೇತ್ರ ಕೂಡ ಈ ವರ್ಷ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ ಸ್ನೇಹಿತರೆ. ಹಾಗಾದರೆ ಈ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿದಿದ್ರಪ್ಪ ಅಂದ್ರೆ ಪ್ರಸ್ತುತ ಸಚಿವರವರ ಈಶ್ವರ್ ಖಂಡ್ರೆ ಅವರ ಪುತ್ರ ಸಾಗರ್ ಖಂಡ್ರೆ ಅವರು ಇಲ್ಲಿ ಕಣಕ್ಕಿಳಿದಿರ್ತಾರೆ. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಅರವತ್ತೈದು ಸಾವಿರದ ಒಂದೂರ ಅರವತ್ತೆರಡು ಮತಗಳನ್ನು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ಪ್ರಸ್ತುತ ಎಂ ಪಿ ಇರುವ ಭಗವಂತ್ ಕ್ಯೂಬಾ ಅವರು ಕಣಕ್ಕಿಳಿದಿದ್ರು. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಐದು ಲಕ್ಷ ಮೂವತ್ತೈದು ಸಾವಿರದ ಏಳ್ನೂರ ಅರವತ್ತಾರು ಮತಗಳನ್ನು ಇವರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ದರೆ ಸುಮಾರು ಒಂದು ಲಕ್ಷ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತಾರು ಮತಗಳ ಅಂತರದಿಂದ ಕಾಂಗ್ರೆಸ್ಸಿನ ಸಾಗರ್ ಖಂಡ್ರೆ ಅವರು ಜಯಭೇರಿ ಪತಾಕೆಯನ್ನು ಬಾರಿಸಿ ಭಗವಂತ ಕ್ಯೂಬಾ ಅವರು ನಾಲ್ಕನೇ ಬಾರಿಗೆ ಸಂಸದರಾಗೋದನ್ನು ತಪ್ಪಿಸಿದ್ದಾರೆ ಇವರು. ನೆಕ್ಸ್ಟು ನಮ್ಮ ಧಾರವಾಡ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ, ನಮ್ಮ ಹೆಮ್ಮೆಯ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ಇಲ್ಲಿ ಪ್ರಸ್ತುತ ಎಂ ಪಿ ಅಥವಾ ಕೇಂದ್ರ ಸಚಿವ ಇರುವ ಪ್ರಹ್ಲಾದ್ ಜೋಶಿ ಅವರು ಕಣಕ್ಕಿಳಿದಿದ್ರು. ಇವ್ರು ಗಳಿಸಿದ ಮತಗಳು ಏಳು ಲಕ್ಷ ಹದಿಮೂರು ಸಾವಿರದ ಆರುನೂರ ನಲವತ್ತೊಂಬತ್ತು ಮತಗಳನ್ನು ಇವರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ವಿನೋದ್ ಅಸೂಟಿ ಅನ್ನೋರು ಕಣಕ್ಕಿಳಿದಿದ್ರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಹದಿನೇಳು ಸಾವಿರದ ಆರುನೂರ ಹದಿನಾರು ಮತಗಳನ್ನು ಗಳಿಸಿ ಸುಮಾರು ತೊಂಬತ್ತಾರು ಸಾವಿರದ ಮೂವತ್ತ್ಮೂರು ಮತಗಳ ಅಂತರದಿಂದ ಬಿ ಜೆ ಪಿಯ ಪ್ರಹ್ಲಾದ್ ಜೋಶಿ ಅವರು ಪ್ರ ಮತ್ತೊಮ್ಮೆ ಸಂಸದರಾಗಿ ಐದನೇ ಬಾರಿಗೆ ಜಯಭೇರಿ ಪತಾಕೆಯನ್ನು ಬಾರಿಸಿದ್ದಾರೆ ಇಲ್ಲಿ.
ನೆಕ್ಸ್ಟ್ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಲೋಕಸಭಾ ಕ್ಷೇತ್ರ ಈ ವರ್ಷ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. ಇಲ್ಲಿ ಕಾಂಗ್ರೆಸ್ನಿಂದ ಯಾರು ಸ್ಪರ್ಧೆ ಮಾಡಿದ್ರು? ಪ್ರಸ್ತುತ ಸಚಿವರವರ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಇಲ್ಲಿ ಕಾಂಗ್ರೆಸ್ನಿಂದ ಕಣಕ್ಕಿಳಿತಾರೆ. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಏಳು ಲಕ್ಷ ಹತ್ತು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ಮತಗಳನ್ನು ಇವರು ಗಳಿಸಿರ್ತಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಪ್ರಸ್ತುತ ಹಾಲಿ ಎಂ ಪಿ ಇರುವ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಬಿ ಜೆ ಪಿಯಿಂದ ಕಣಕ್ಕಿಳಿದಿದ್ದರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಹದಿನೆಂಟು ಸಾವಿರದ ಒಂದುನೂರ ಅರವತ್ತೆಂಟು ಮತಗಳನ್ನು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ದರೆ ಸುಮಾರು ತೊಂಬತ್ತೆರಡು ಸಾವಿರದ ಆರುನೂರ ಐವತ್ತೈದು ಮತಗಳ ಅಂತರದಿಂದ ಪ್ರಿಯಾಂಕಾ ಜಾರಕಿಹೊಳಿ ಅವರು ಜಯಭೇರಿಯನ್ನು ಬಾರಿಸಿದ್ದಾರೆ. ನೆಕ್ಸ್ಟ್ ಬಳ್ಳಾರಿ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ, ಇದು ಒಂದು ಜಿದ್ದಾಜಿದ್ದಿನ ಲೋಕಸಭಾ ಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಇದು ಕೂಡ ಈ ವರ್ಷ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. ಇಲ್ಲಿ ಕಾಂಗ್ರೆಸ್ಸಿಂದ ಯಾರು ಸ್ಪರ್ಧೆ ಮಾಡಿದ್ರು? ಈ ತುಕಾರಾಮನ್ನವರು ಸ್ಪರ್ಧೆ ಮಾಡಿದ್ರು. ಇವರು ಪ್ರಸ್ತುತ ಸಂಡೂರಿನ ಎಮ್ ಎಲ್ ಎ ಇದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಬಿ ಜೆ ಪಿಯಿಂದ ನಮ್ಮ ಬಿ ಶ್ರೀರಾಮುಲು ಅವರು ಸ್ಪರ್ಧೆ ಮಾಡಿರ್ತಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ದರೆ ಸುಮಾರು ಎಂಬತ್ತೇಳು ಸಾವಿರದ ಮುನ್ನೂರ ತೊಂಬತ್ತು ಮತಗಳ ಅಂತರದಿಂದ ಈ ತುಕಾರಾಮ್ ಅವರು ಜಯಭೇರಿಯನ್ನು ಬಾರಿಸ್ತಾರೆ. ನೆಕ್ಸ್ಟು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ, ಇಲ್ಲಿ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ಪ್ರಸ್ತುತ ಎಂ ಪಿ ಇರುವ ಪಿ ಸಿ ಮೋಹನ್ ಅವರು ಕಣಕ್ಕಿಳಿದಿದ್ದಾರೆ. ಇವ್ರು ಗಳಿಸಿದ ಮತಗಳು ಎಷ್ಟು? ಮೂರು ಲಕ್ಷ ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆಂಟು ಮತಗಳನ್ನು ಇವ್ರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಮನ್ಸೂರ್ ಅಲಿ ಖಾನ್ ಅವರು ಕಣಕ್ಕಿಳಿದಿದ್ದರು. ಇವರು ಗಳಿಸಿದ ಮತಗಳು ನಾಲ್ಕು ಲಕ್ಷ ಮೂವತ್ತ್ಮೂರು ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ಮತಗಳು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ರೆ ಸುಮಾರು ಎಪ್ಪತ್ತೆಂಟು ಸಾವಿರದ ಎಂಟುನೂರ ಅರವತ್ತಾರು ಮತಗಳ ಅಂತರದಿಂದ ಪಿ ಸಿ ಮೋಹನ್ ಅವರು ನಾಲ್ಕನೇ ಬಾರಿಗೆ ಸಂಸದರಾಗಿ ಜಯಭೇರಿಯನ್ನು ಬಾರಿಸಿರ್ತಾರೆ ಇಲ್ಲಿ. ನೆಕ್ಸ್ಟ್ ವಿಜಯಪುರ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ, ಇಲ್ಲಿ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ಪ್ರಸ್ತುತ ಹಾಲಿ ಎಂ ಪಿ ಇರುವ ರಮೇಶ್ ಜಿಗಜಿಣಗಿ ಅವರು ಕಣಕ್ಕಿಳಿತಾರೆ. ಇವರು ಗಳಿಸಿದ ಮತಗಳ ಸಂಖ್ಯೆ ಆರು ಲಕ್ಷ ಎಪ್ಪತ್ತೆರಡು ಸಾವಿರದ ಏಳ್ನೂರ ಎಂಬತ್ತೊಂದು ಮತಗಳನ್ನು ಇವರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ರಾಜು ಅಲಗೂರ್ ಅನ್ನೋರು ಕಣಕ್ಕಿಳಿದಿದ್ರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಐದು ಲಕ್ಷ ತೊಂಬತ್ತೈದು ಸಾವಿರದ ಐದುನೂರ ಐವತ್ತೆರಡು ಮತಗಳನ್ನು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿತ್ತಪ್ಪ ಅಂದ್ರೆ ಸುಮಾರು ಎಪ್ಪತ್ತೇಳು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ಮತಗಳ ಅಂತರದಿಂದ ರಮೇಶ್ ಜಿಗಜಿಣಗಿ ಅವರು ಜಯಭೇರಿ ಬಾರಿಸಿ ನಾಲ್ಕನೇ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟು ರಾಯಚೂರು ಲೋಕಸಭಾ ಕ್ಷೇತ್ರ ಸ್ನೇಹಿತರೆ, ಇಲ್ಲಿ ಈ ಸಲ ಇದು ಕೂಡ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. ಇಲ್ಲಿ ಕಾಂಗ್ರೆಸ್ನಿಂದ ಯಾರು ಸ್ಪರ್ಧೆ ಮಾಡಿದ್ರು? ಜಿ ಕುಮಾರ್ ನಾಯಕ್ ಅನ್ನೋರು ಸ್ಪರ್ಧೆ ಮಾಡಿರ್ತಾರೆ. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಐದು ಲಕ್ಷ ತೊಂಬತ್ಮೂರು ಸಾವಿರದ ಒಂದುನೂರು ಮತಗಳನ್ನು ಇವ್ರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಬಿ ಜೆ ಪಿಯಿಂದ ಪ್ರಸ್ತುತ ಹಾಲಿ ಎಂ ಪಿ ಇರುವ ರಾಜಾ ಅಮರೇಶ್ವರ್ ನಾಯಕ್ ಅವರು ಸ್ಪರ್ಧೆ ಮಾಡಿದರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಐದು ಲಕ್ಷ ಹದಿನಾರು ಸಾವಿರದ ತೊಂಬತ್ತಾರು ಮತಗಳನ್ನು ಇವರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ದರೆ ಸುಮಾರು ಎಪ್ಪತ್ತೇಳು ಸಾವಿರದ ನಾಲ್ಕು ಮತಗಳ ಅಂತರದಿಂದ ಕಾಂಗ್ರೆಸ್ನ ಜಿ ಕುಮಾರ್ ನಾಯಕ್ ಅವರು ಜಯಭೇರಿಯನ್ನು ಬಾರಿಸಿದ್ದಾರೆ.
ನೆಕ್ಸ್ಟ್ ಲೋಕಸಭಾ ಕ್ಷೇತ್ರ ಯಾವುದು ಸ್ನೇಹಿತರೆ? ಕೋಲಾರ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಇದು ಈ ಸಲ ಎನ್ ಡಿ ಎ ಮೈತ್ರಿಕೂಟ ಅಂದರೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನಿಂದ ಇಲ್ಲಿ ಎಂ ಮಲ್ಲೇಶ್ ಬಾಬು ಅವರು ಕಣಕ್ಕಿಳಿದಿದ್ರು. ಇಲ್ಲಿ ಎಲ್ ಮಲ್ಲೇಶ್ ಬಾಬು ಅವರು ಜಯಭೇರಿ ಪತಾಕೆಯನ್ನು ಬಳಸ್ತಾರೆ. ಇವ್ರು ಗಳಿಸಿದ ಮತಗಳಷ್ಟು ಆರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಹನ್ನೆರಡು ಮತಗಳನ್ನು ಇವ್ರು ಗಳಿಸಿದರು. ಇವ್ರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಕೆ ವಿ ಗೌತಮ್ ಅವರು ಕಣಕ್ಕಿಳಿದಿದ್ರು. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಹನ್ನೊಂದು ಸಾವಿರದ ಮುನ್ನೂರ ಹದಿಮೂರು ಮತಗಳನ್ನು ಇವ್ರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ನಂತರ ನೋಡೋದಾಗಿತ್ತಪ್ಪ ಅಂದ್ರೆ ಸುಮಾರು ಅರವತ್ತೆಂಟು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಮತಗಳ ಅಂತರದಿಂದ ಜೆ ಡಿ ಎಸ್ನ ಎಂ ಮಲ್ಲೇಶ್ ಬಾಬು ಅವರು ಜಯಭೇರಿಯನ್ನು ಬಾರಿಸಿದ್ದಾರೆ. ನೆಕ್ಸ್ಟು ಬಾಗಲಕೋಟೆ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಈ ಸಲ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ಪ್ರಸ್ತುತ ಹಾಲಿ ಎಂ ಪಿ ಇರುವ ಪಿ ಸಿ ಗದ್ದಿಗೌಡರವರು ಕಣಕ್ಕಿಳಿದಿದ್ರು. ಇವರು ಗಳಿಸಿದ ಮತಗಳೆಷ್ಟು? ಆರು ಲಕ್ಷ ಎಪ್ಪತ್ತೊಂದು ಸಾವಿರದ ಮೂವತ್ತೊಂಬತ್ತು ಮತಗಳನ್ನು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಸಂಯುಕ್ತ ಪಾಟೀಲ್ ಅನ್ನೋರು ಕಣಕ್ಕಿಳಿದಿದ್ರು. ಪ್ರಸ್ತುತ ಸಕ್ಕರೆ ಸಚಿವರು ಇದಾರಲ್ಲ ಶಿವಾನಂದ ಪಾಟೀಲ್ ಅವರ ಪುತ್ರಿ ಪುತ್ರಿಯವರು. ಇವರು ಗಳಿಸಿದ ಮತಗಳೆಷ್ಟು? ಆರು ಲಕ್ಷ ಎರಡು ಸಾವಿರದ ಆರುನೂರ ನಲವತ್ತು ಮತಗಳನ್ನು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿತ್ತಂದ್ರೆ ಅರವತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಮತಗಳ ಅಂತರದಿಂದ ಪ್ರಸ್ತುತ ಎಂ ಪಿ ಇರುವ ಪಿ ಸಿ ಗದ್ದೌಡ್ರು ಗದ್ದಿಗೌಡರು ಜಯಭೇರಿ ಬಾರಿಸಿ ಮತ್ತೊಮ್ಮೆ ಎಂ ಪಿಯಾಗಿ ಆಯ್ಕೆಯಾಗಿದ್ದಾರೆ ಇಲ್ಲಿ. ನೆಕ್ಸ್ಟ್ ಚಿತ್ರದುರ್ಗ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಇದು ಕೂಡ ಒಂದು ಜಿದ್ದಾಜಿದ್ದನ ಲೋಕಸಭಾ ಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಇಲ್ಲಿ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ಗೋವಿಂದ್ ಕಾರಜೋಳ ಅವರು ಕಣಕ್ಕಿಳಿದಿದ್ರು. ಮಾಜಿ D C M Govind Karjol ಅವರು ಕಣಕ್ಕಿಳಿದಿದ್ರು. ಇವ್ರು ಗಳಿಸಿದ ಮತಗಳೆಷ್ಟು? ಆರು ಲಕ್ಷ ಎಂಬತ್ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತು ಮತಗಳನ್ನು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಬಿ ಎನ್ ಚಂದ್ರಪ್ಪ ಅವರು ಕಣಕ್ಕಿಳಿದಿದ್ರು. ಇವರು ಗಳಿಸಿದ ಮತಗಳು ಆರು ಲಕ್ಷ ಮೂವತ್ತಾರು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಮತಗಳನ್ನು ಇವರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿತ್ತಪ್ಪ ಅಂದ್ರೆ ಸುಮಾರು ನಲವತ್ತೆಂಟು ಸಾವಿರದ ಒಂದುನೂರ ಇಪ್ಪತ್ತೊಂದು ಮತಗಳ ಅಂತರದಿಂದ ಬಿ ಜೆ ಪಿಯ ಗೋವಿಂದ್ ಕಾರಜೋಳ ಅವರು ಪ್ರಥಮ ಬಾರಿಗೆ ಎಂ ಪಿಯಾಗಿ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟು ಕೊಪ್ಪಳ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಈ ಸಲ ಇದು ಕೂಡ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. ಇಲ್ಲಿ ಕಾಂಗ್ರೆಸ್ನಿಂದ ಯಾರು ಸ್ಪರ್ಧೆ ಮಾಡಿದ್ರು? ರಾಜಶೇಖರ್ ಹಿಟ್ನಾಳ್ ಅಂಬವರು ಸ್ಪರ್ಧೆ ಮಾಡಿದ್ರು. ಇವ್ರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಮೂವತ್ತೊಂಬತ್ತು ಸಾವಿರದ ಐದುನೂರ ಐದು ಮತಗಳ ಇವರು ಪಡೆದಿದ್ದಾರೆ. ಇವ್ರಿಗೆ ಪ್ರತಿಸ್ಪರ್ಧಿಯಾಗಿ ನಮ್ಮ ಬಿ ಜೆ ಪಿಯಿಂದ ಬಸವರಾಜ್ ಕ್ಯಾವಟರ್ಮಠ್ ಇವರು ಸ್ಪರ್ಧೆ ಮಾಡಿದರು. ಇವರು ಗಳಿಸಿದ ಮತಗಳೆಷ್ಟು? ಐದು ಲಕ್ಷ ತೊಂಬತ್ನಾಲ್ಕು ಸಾವಿರದ ಮುನ್ನೂರ ನಾಲ್ಕು ಮತಗಳನ್ನು ಇವರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿತ್ತು ಅಂದ್ರೆ ಸುಮಾರು ನಲವತ್ತೈದು ಸಾವಿರದ ಏಳ್ನೂರ ಒಂದು ಮತಗಳ ಅಂತರದಿಂದ ಕಾಂಗ್ರೆಸ್ನ ರಾಜಶೇಖರ್ ಹಿಟ್ನಾಳ್ ಅವರು ಜಯ ಬಾರಿಸಿ ಪ್ರಥಮ ಬಾರಿಗೆ ಎಂ ಪಿಯಾಗಿ ಇಲ್ಲಿ ಆಯ್ಕೆಯಾಗಿರ್ತಾರೆ. ನೆಕ್ಸ್ಟ್ ಲೋಕಸಭಾ ಕ್ಷೇತ್ರ ಯಾವುದು ಸ್ನೇಹಿತರೆ? ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಹಾಗಾದರೆ ಈ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ನಮ್ಮ ಒಡೆಯರಾದ ಯದುವೀರ್ ಒಡೆಯವರು ಕಣಕ್ಕಿಳಿದಿರ್ತಾರೆ. ಇವ್ರು ಗಳಿಸಿದ ಮತಗಳೆಷ್ಟು? ಆರು ಲಕ್ಷ ಹನ್ನೆರಡು ಸಾವಿರದ ನಾಲ್ಕುನೂರ ಐವತ್ತೆಂಟು ಮತಗಳನ್ನು ಇವ್ರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಕಾಂಗ್ರೆಸ್ನ ವಕ್ತಾರರಾದ ಎಂ ಲಕ್ಷ್ಮಣ್ ಅವರು ಕಣಕ್ಕಿಳಿತಾರೆ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಸುಮಾರು ಐದು ಲಕ್ಷ ಅರವತ್ತೆಂಟು ಸಾವಿರ ಆರುನೂರ ಎಪ್ಪತ್ತೈದು ಮತಗಳನ್ನು ಗಳಿಸಿದ್ದಾರೆ. ಇಲ್ಲಿ ಇದು ತಪ್ಪಾಗಿ ಕೊಟ್ಟಿದ್ದಾರೆ ಇವರು. ಇಲ್ಲಿ ಗೆಲುವಿನ ನಂತರ ನೋಡೋದಾಗಿದ್ರೆ ಸುಮಾರು ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತ್ಮೂರು ಮತಗಳ ಅಂತರದಿಂದ ಬಿ ಜೆ ಪಿಯ ಯದುವೀರ್ ಒಡೆಯವರು ಜಯಭೇರಿ ಬಾರಿಸಿ ಪ್ರಥಮ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ.
ನೆಕ್ಸ್ಟು ಹಾಸನ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ, ಇದು ಈ ಸಲ ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. ಇಪ್ಪತ್ತೈದು ವರ್ಷಗಳ ನಂತರ ಇದು ಕಾಂಗ್ರೆಸ್ ತೆಕ್ಕೆಗೆ ಬಿದ್ದಿದೆ. ಇಲ್ಲಿ ಕಾಂಗ್ರೆಸ್ ಅಂತ ಯಾರು ಸ್ಪರ್ಧೆ ಮಾಡಿದ್ರು? ಎಂ ಶ್ರೇಯಸ್ ಪಟೇಲ್ ಅವರು ಇಲ್ಲಿ ಸ್ಪರ್ಧೆ ಮಾಡಿರ್ತಾರೆ. ಇವರು ಗಳಿಸಿದ ಮತಗಳೆಷ್ಟು? ಆರು ಲಕ್ಷ ಎಪ್ಪತ್ತು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಮತಗಳನ್ನು ಇವ್ರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಇಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟದಿಂದ ಪ್ರಜ್ವಲ್ ರೇವಣ್ಣ ಅವರು ಕಣಕ್ಕಿಳಿದಿರ್ತಾರೆ ಜೆ ಡಿ ಎಸ್ನಿಂದ. ಇವರು ಗಳಿಸಿದ ಮತಗಳೆಷ್ಟು? ಆರು ಲಕ್ಷ ಇಪ್ಪತ್ತಾರು ಸಾವಿರದ ಐನೂರ ಮೂವತ್ತಾರು ಮತಗಳನ್ನು ಇವರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿದ್ದರೆ ಸುಮಾರು ನಲವತ್ತ್ಮೂರು ಸಾವಿರದ ಏಳ್ನೂರ ಮೂವತ್ತೆಂಟು ಮತಗಳ ಅಂತರದಿಂದ ಕಾಂಗ್ರೆಸ್ಸಿನ ಶ್ರೇಯಸ್ ಪಟೇಲ್ ಅವರು ಜೆ ವಿ ಬಾರಿಸಿ ಮೊದಲ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟ್ ಹಾವೇರಿ ಮತ್ತು ಗದಗ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ, ಇಲ್ಲಿ ನಮ್ಮ ಬಿ ಜೆ ಪಿಯಿಂದ ಯಾರು ಕಣಕ್ಕಿಳಿದಿದ್ರು? ಮಾ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಕಣಕ್ಕಿಳಿತಾರ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಏಳು ಲಕ್ಷ ಎರಡು ಸಾವಿರದ ಒಂದೂರ ಎಂಬತ್ತೊಂಬತ್ತು ಮತಗಳನ್ನು ಇವರು ಗಳಿಸಿದ್ದಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ನಿಂದ ಆನಂದ ಸ್ವಾಮಿ ಗಡ್ಡದೇವರ ಮಠ್ ಇವರು ಕಾಂಗ್ರೆಸ್ನಿಂದ ಇಲ್ಲಿ ಕಣಕ್ಕಿಳಿತಾರೆ. ಇವರು ಗಳಿಸಿದ ಮತಗಳೆಷ್ಟು? ಆರು ಲಕ್ಷ ಅರವತ್ತು ಸಾವಿರದ ಒಂದೂರ ತೊಂಬತ್ತೊಂದು ಮತಗಳನ್ನು ಇವರು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ನಂತರ ನೋಡೋದಾಗಿತ್ತಪ್ಪ ಅಂದ್ರೆ ನಲವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೆಂಟುಗಳ ಮತಗಳ ಅಂತರದಿಂದ ಬಸವರಾಜ ಬೊಮ್ಮಾಯಿ ಅವರು ಜೈ ಬೇರಿನ ಬಾರಿಸಿ ಪ್ರಥಮ ಬಾರಿಗೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ನೆಕ್ಸ್ಟು ಕಲಬುರ್ಗಿ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ, ಈ ಲೋಕಸಭಾ ಕ್ಷೇತ್ರದಿಂದ ಈ ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿದಾರಪ್ಪ ಅಂದ್ರೆ ಪ್ರಸ್ತುತ ಕಾಂಗ್ರೆಸ್ನ ಎ I C C ಅಧ್ಯಕ್ಷರಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯರಾದ ಡಾಕ್ಟರ್ ರಾಧಾಕೃಷ್ಣ ದೊಡ್ಡಮನಿ ಅನ್ನೋರು ಕಾಂಗ್ರೆಸ್ನಿಂದ ಕಣಕ್ಕಿಳಿತಾರೆ. ಇವ್ರು ಗಳಿಸಿದ ಮತಗಳೆಷ್ಟು? ಆರು ಲಕ್ಷ ಐವತ್ತೆರಡು ಸಾವಿರದ ಮುನ್ನೂರ ಇಪ್ಪತ್ತೊಂದು ಮತಗಳನ್ನು ಇವ್ರು ಗಳಿಸ್ತಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ಪ್ರಸ್ತುತ ಸಂಸದರಿರುವ ಉಮೇಶ್ ಜಾಧವ್ ಅವರು ಬಿ ಜೆ ಪಿಯಿಂದ ಕಣಕ್ಕಿಳಿದಿದ್ದರು. ಇವರು ಗಳಿಸಿದ ಮತಗಳೆಷ್ಟು? ಆರು ಲಕ್ಷ ಇಪ್ಪತ್ತೈದು ಸಾವಿರದ ಒಂದೂರ ಹದಿನಾರು ಮತಗಳನ್ನು ಗಳಿಸಿದ್ದಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಾಗಿತ್ತಪ್ಪ ಅಂದ್ರೆ ಸುಮಾರು ಇಪ್ಪತ್ತೇಳು ಸಾವಿರದ ಎರಡುನೂರ ಐದು ಮತಗಳ ಅಂತರದಿಂದ ರಾಧಾಕೃಷ್ಣ ದೊಡ್ಡಮನಿ ಅನ್ನೋರು ಕಾಂಗ್ರೆಸ್ನಿಂದ ಜೆ ಬೇರಿಯನ್ನು ಬಾರಿಸಿರ್ತಾರೆ. ನೆಕ್ಸ್ಟು ಕೊನೆಯ ಲೋಕಸಭಾ ಕ್ಷೇತ್ರ ಯಾವುದು ಸ್ನೇಹಿತರೆ? ದಾವಣಗೆರೆ ಲೋಕಸಭಾ ಕ್ಷೇತ್ರ ಸ್ನೇಹಿತರೆ. ಇದು ಈ ವರ್ಷ ನಮ್ಮ ಕರ್ನಾಟಕದಲ್ಲಿ ಅತಿ ಕಡಿಮೆ ಲೀಡ್ನಿಂದ ಗೆದ್ದ ಒಂದು ಲೋಕಸಭಾ ಕ್ಷೇತ್ರ ಅಂತ ಕೂಡ ಹೇಳ್ಬೋದು. ಇಲ್ಲಿ ಈ ಸಲ ಎರಡು ಮಹಿಳಾ ಕಲಿಗಳು ಸ್ಪರ್ಧೆ ಮಾಡಿರ್ತಾರೆ. ಇದೊಂದು ಬೀಗರ ಕಾಳಗ ಅಂತ ಕೂಡ ಒಂದು ಪ್ರಸಿದ್ಧಿಯನ್ನು ಈ ಸಲ ಪಡೆದಿದೆ ಸ್ನೇಹಿತರೆ. ಹಾಗಾದ್ರೆ ಇಲ್ಲಿ ಕಾಂಗ್ರೆಸ್ನಿಂದ ಯಾರು ಸ್ಪರ್ಧೆ ಮಾಡಿದ್ರು? ಶಾಸಕರಿರುವ ಶಾಮನೂರು ಶಿವಶಂಕರ್ ಅವರ ಸೊಸೆಯರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು ಇಲ್ಲಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರು. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಮೂವತ್ತೊಂದು ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಮತಗಳನ್ನ ಇವರು ಗಳಿಸಿರ್ತಾರೆ. ಇವರಿಗೆ ಪ್ರತಿಸ್ಪರ್ಧಿಯಾಗಿ ನಮ್ಮ ಕಾಂಗ್ರೆಸ್ ಬಿ ಜೆ ಪಿಯಿಂದ ಯಾರು ಸ್ಪರ್ಧೆ ಮಾಡಿದ್ರು? ಪ್ರಸ್ತುತ ಎಂ ಪಿ ಇರುವ ಜಿ ಎಂ ಸಿದ್ದೇಶ್ವರ ಅವರ ಪತ್ನಿಯಾದ ಗಾಯತ್ರಿ ಸಿದ್ದೇಶ್ವರ ಇಲ್ಲಿ ಸ್ಪ ಸ್ಪರ್ಧೆ ಮಾಡ್ತಾರೆ ಬಿ ಜೆ ಪಿಯಿಂದ. ಇವರು ಗಳಿಸಿದ ಮತಗಳ ಸಂಖ್ಯೆ ಎಷ್ಟು? ಆರು ಲಕ್ಷ ಐದು ಸಾವಿರದ ಏಳ್ನೂರ ಹದಿಮೂರು ಮತಗಳನ್ನು ಇವರು ಗಳಿಸ್ತಾರೆ. ಇಲ್ಲಿ ಗೆಲುವಿನ ಅಂತರ ನೋಡೋದಪ್ಪ ಆಗಿತ್ತಪ್ಪ ಅಂದ್ರೆ ಸುಮಾರು ಇಪ್ಪತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೈದು ಮತಗಳ ಅಂತರದಿಂದ ಕಾಂಗ್ರೆಸ್ಸಿನ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರು ಜಯಭೇರಿಯನ್ನು ಬಾರಿಸಿ ಪ್ರಥಮ ಬಾರಿಗೆ ಒಬ್ಬ ಸಂಸದರಾಗಿ ಆಯ್ಕೆಯಾಗ್ತಾರೆ. Thank you friends. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲಾದ Adda Warriors YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. Once again thank you.